ಮೀಸಲಾತಿ ಎಲೆಕ್ಷನ್ ಟೈಮ್ನಲ್ಲಿ SC STಗಳಿಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸುತ್ತೆ ಬಿಜೆಪಿ ಸರ್ಕಾರ. ಸೊ ಅಲ್ಲಿವರೆಗೂ ನೋಡಿ ನಿಮ್ಮನ್ನ ಉದ್ಧಾರ ಮಾಡ್ತೀವಿ ಮಾಡ್ತೀವಿ ಅಂತ ಬಂದು ಕಾಂಗ್ರೆಸ್ ಸರ್ಕಾರ ಏನೂ ಮಾಡಲಿಲ್ಲ, ನಾವು ನಿಮ್ಮನ್ನ ಉದ್ಧಾರ ಮಾಡಿದ್ವಿ ಅಥವಾ ನಾವು ನಿಮಗೆ ಮೀಸಲಾತಿ ಹೆಚ್ಚಳ ಮಾಡಿದ್ವಿ, ಬಿಜೆಪಿ ಸರ್ಕಾರ ಅಂತಹದೊಂದು ಕ್ರಮ ತೆಗೆದುಕೊಳ್ತು ಅಂತೇಳಿ ಇದನ್ನೇ ಎಲೆಕ್ಷನ್ ಅಜೆಂಡಾವಾಗಿ ಉಪಯೋಗಿಸ್ಕೊಂಡಿದ್ದು ಕೂಡ ಉಂಟು. ತದನಂತರದಲ್ಲಿ ರಿಸಲ್ಟ್ ಅದು ಬೇರೆ ಲೆಕ್ಕಾಚಾರ, ಬಟ್ ಇದನ್ನ ಬಹಳ ತುಂಬಾ ಚೆನ್ನಾಗಿ ಸೊಗಸಾಗಿ ಉಪಯೋಗಿಸ್ಕೊಂಡಿದ್ದು ಕೂಡ ಉಂಟು. ಆದ್ರೆ ಈಗ ಬಂದಂತಹ ಕಾಂಗ್ರೆಸ್ ಸರ್ಕಾರ ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಆಯಿತು ಇದಕ್ಕೆ ತಿದ್ದುಪಡಿ ತರಬೇಕು ಅಂದಾಗ ಮಾತ್ರ ರಾಜ್ಯಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಇದು ರಾಜ್ಯಕ್ಕೆ ಅಧಿಕಾರ ಇಲ್ಲ. ಈಗ ಆಲ್ರೆಡಿ ಇಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಂತಹ ರಾಜ್ಯ ಸರ್ಕಾರಗಳಿಗೆ ಹಿನ್ನಡೆ ಆಗಿದೆ, ಕೋರ್ಟ್ ತಡೆ ತಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾದ್ರೆ ಕೇಂದ್ರದ ಅಂಗಳಕ್ಕೆ ಬಿದ್ದಿರುವಂತಹ ಈ ಶಿಫಾರಸು ನಿಜಕ್ಕೂ ಪರಿಗಣನೆ ಆಗುತ್ತಾ ಕರ್ನಾಟಕದ ಮಟ್ಟಿಗೆ? ಏನ್ ಹೇಳ್ತೀರಿ
ಮೇಡಮ್? ನಿನ್ನೆ ಇವರು ಮೀಸಲಾತಿ ಬಗ್ಗೆ ಏನು ಕಳಿಸಿದಾರಲ್ಲ, ಇದೊಂಥರ ಕಾಂಗ್ರೆಸ್ ಸರ್ಕಾರದ ಬೆಟ್ಟ ಅಗಿದು ಇಲಿ ಹಿಡಿಯುವಂಥ ಪ್ರಯತ್ನ ಅಂತ ಒಂದು ಗಾದೆ ಇದೆಯಲ್ಲ, ಆ ಥರ. ಯಾಕಂತ ಹೇಳಿದರೆ ಇವರೇನು ಶಿಫಾರಸುಗಳನ್ನು ನಿನ್ನೆ ಕಳಿಸಿದ್ದಾರೆ, ಇದರಲ್ಲಿ ಏನೂ ಹೊಸ್ತಿಲ್ಲ. ಆಲ್ರೆಡಿ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಾಗ ಏನು ಮಾಡಿ ಕಳಿಸಿದ್ದಾರೆ ಅದನ್ನೇ ಇವರು ಯಥಾವತ್ತಾಗಿ ಕಳಿಸಿದ್ದಾರೆ. ಆದರೆ ಚುನಾವಣಾ ಟೈಮಲ್ಲಿ ಒಂದು ಗಿಮಿಕ್ಕನ್ನು ಮಾಡೋಕ್ಕೋಸ್ಕರ ಪುನಃ ಅದನ್ನೇ ಕಳಿಸಿದ್ದಾರೆ. ಇದರಲ್ಲಿ ಏನಾದರೂ ಒಂದು ಹೊಸದಾಗಿ ಮಾಡಿ ಕಳಿಸಿದ್ದೀವಿ ಅಂತ ಹೇಳಿದರೆ ಅವರು ನಮಗೆ ಸ್ಪಷ್ಟನೆಯನ್ನು ಕೊಡ್ಬೋದು, ಆಯಿತಾ? ಇವಾಗ ಇನ್ನೊಂದು ವಿಷಯ ಅಂತ ಹೇಳಿದರೆ, ಇವರೇನು ಹೇಳಿದರು, ಚುನಾವಣೆಗೆ ಮುನ್ನ ಚಿತ್ರದುರ್ಗದ ಸಮಾವೇಶದಲ್ಲಿ ಇವರೇನು ಹೇಳಿದರು, ನಾವು ಸದಾಶಿವ ಆಯೋಗವನ್ನು ವಾಪಸ್ ತರ್ತೀವಿ, ಅದರ ರೆಕಮೆಂಡೇಶನ್ಸ್ ಏನಿದೆ ಅದನ್ನು ತಗೊತೀವಿ ಅಂತ ಹೇಳಿದರು. ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದರು. ಆದರೆ ಅದರ ಬಗ್ಗೆ ಇವಾಗ ಚಕಾರ ಕೂಡ ಎತ್ತಾ ಇಲ್ಲ, ಮಾತನ್ನು ಆಡ್ತಾ ಇಲ್ಲ. ಸದಾಶಿವ ಆಯೋಗ ಏನು ಹೇಳಿದೆ ಗೊತ್ತಾ? 15% ರೆಕಮೆಂಡೇಶನ್ ಮಾಡಿದ್ದು, ನಾವು 17% ಕೊಟ್ಟಿದ್ದೀವಿ. ಅಂದರೆ ಇವಾಗ ಸದಾಶಿವ ಆಯೋಗ ಇವರು ತರೋದಾದರೂ ಕೂಡ ನಾವು 17% ಏನು ರೆಕಮೆಂಡ್ ಮಾಡಿದ್ದೀವಲ್ಲ ಅದನ್ನು 15%ಗೆ ಇವರು ಇಳಿಸ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ನಾವು ಕೇಳಲಿಕ್ಕೆ ಬಯಸ್ತೀವಿ. ಒಂದು. ಎರಡನೇದಾಗಿ ಏನು ಹೇಳ್ತಿದ್ದೀವಿ ಇಲ್ಲಿ ನೋಡಿ, ಇದು ಮುಂದಿನ ಜನಗಣತಿ ಆಧರಿಸಿ ಮಾಡೋದು ಅಂತ ಹೇಳ್ತಿದ್ದಾರೆ. ಅಂದರೆ ಮುಂದಿನ ಜನಗಣತಿ ಆಗುವಂಥದ್ದು 2031ಕ್ಕೆ, ಅಂದರೆ ಸುಮಾರು 10 ವರ್ಷದ ಟೈಮು ಗ್ಯಾಪು, ಆ ಒಂದು ಸಮಯ ಇದೆ. ಅಂದರೆ 10 ವರ್ಷದವರೆಗೆ ಕಾಯಬೇಕಾದಂಥ ಅವಶ್ಯಕತೆ ಇದೆ ಅನ್ನುವಂಥದ್ದು ಸರ್ಕಾರ ಹೇಳ್ತಿದೆ, ಕಾಂಗ್ರೆಸ್ ಸರ್ಕಾರ. ಅಂದರೆ ಇಲ್ಲಿ ಸಿಂಪ್ಲಿ ಏನು ಗೊತ್ತಾ, ಕೇಳಿ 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 ಸಿಂಪ್ಲಿ ನಾನು ಹೇಳ್ತೀನಿ, ನಾನು ಅದನ್ನೇ ಹೇಳಿದೆ.
ಅಲ್ಲ, ನೀವು ಮಾಡಿದ್ದು ಅದನ್ನೇ ಅಲ್ವಾ? ಅಲ್ಲ ಹೇಳ್ತಾ ಇರೋದು ನೀವು ಮೀಸಲಾತಿ ಮಾಡಿದ್ದು 2011ರ ಜನಗಣತಿ ಪ್ರಕಾರ.
ಇವಾಗ ನಾವೇನು ಹೇಳಿದ್ದೀವಲ್ವಾ, ನಾವೇನು ಹೇಳಿದ್ದೀವಿ ಅದನ್ನು ಇವರು ಆವಾಗ ವಿರೋಧ ಮಾಡಿದ್ರು ತಾನೆ. ಮತ್ತು ಇವಾಗ ಅದನ್ನೇ ಪುನಃ ಕಳಿಸುವಂಥ ಕೆಲಸ ಏನಿತ್ತು?
ಅಲ್ಲ ಸರ್, ನಾನು ಕೇಳ್ತಾ ಇರೋದು ನೀವು ಮೀಸಲಾತಿಯನ್ನ ಘೋಷಣೆ ಮಾಡಿದ್ರು 2011ರ ಪ್ರಕಾರ ಅಂತಾನೆ ಹೇಳ್ತಾ ಇರೋದು.
ಒಂದು ಅಲ್ಲಲ್ಲ, ಇವಾಗ ನೆಕ್ಸ್ಟ್ ಮೀಸಲಾತಿ 2031 ಆದ ನಂತರ ಅಲ್ಲಿಂದ ಗಣನೆಗೆ ಬರುವ ಥರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇವರು. ಅಂದರೆ 2031 ಅಂದರೆ ಸುಮಾರು 10 ವರ್ಷ ಹತ್ರ ಕಾಯಬೇಕು ಅನ್ನುವಂಥದ್ದು. ಅಂದರೆ ಇದು ನಿಜವಾಗ್ಲೂ ಹೇಳಬೇಕಂತ ಹೇಳಿದ್ರೆ ಇದು ಒಂದು ಮೂಗಿಗೆ ತುಪ್ಪ ಸವರುವಂಥ ಕೆಲಸವನ್ನು ಇವರು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಒಂದು ಎಲೆಕ್ಷನ್ ಏನು ಹತ್ತಿರ ಇದೆ, ಲೋಕಸಭೆ ಎಲೆಕ್ಷನ್ ಹತ್ತಿರ ಇದೆ. ಈವಾಗ ಒಂದು ದಲಿತ ಜನಾಂಗ ಏನಿದೆ ಅವರಿಗೆ ಒಂದು ಅವರ ಹಾದಿ ತಪ್ಪಿಸುವಂಥ, ಇವರು 70 ವರ್ಷದಿಂದ ಕೂಡ ದಲಿತರನ್ನು ವೋಟ್ ಬ್ಯಾಂಕ್ ಹಾಕಿ ಬಳಸಿ ಅವರನ್ನು ಹಾದಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದರು. ಈವಾಗಲೂ ಕೂಡ ಪುನಃ ಅದೇ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.